ಇನ್ನು ರಾಜ್ಯೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಆಯಿತು. ಈ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರ್ ಕಾರಣ ಅನ್ನುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನೇರ ಕಾರಣ ಅನ್ನುವಂಥ ಟ್ವೀಟ್ ಅನ್ನ ಜೆಡಿಎಸ್ ಮಾಡಿರೋದು. ರಾಜ್ಯೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಘಟನೆಗೆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇದೆ ಜೆಡಿಎಸ್. MES ಮೆರವಣಿಗೆಗೆ ಅವಕಾಶ ನೀಡಿದ್ದೇ ತಪ್ಪು. ನಾಡದ್ರೋಹಿಗಳ ಜೊತೆ ಪೊಲೀಸರು ಸೆಲ್ಫಿ ತಗೊಳ್ತಾರೆ, ಇದು ದುಷ್ಕೃತ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಿದೆ ಅನ್ನುವಂಥ ಮಾತನ್ನ ಕೂಡ ಜೆಡಿಎಸ್ ಹೇಳಿದೆ. ಈ ದುರ್ಘಟನೆಗೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಅನ್ನುವಂಥದ್ದನ್ನ ಈಗ ಜೆಡಿಎಸ್ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ರಾಜ್ಯ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಈ ಘಟನೆಗಳಿಗೆಲ್ಲ ಮೂಲ ಕಾರಣ ಯಾರು, ಅವಕಾಶ ಕೊಟ್ಟಿದ್ಯಾರು, ಅದರ ಜೊತೆಯಲ್ಲಿ ಕಂಟ್ರೋಲ್ ಮಾಡಬೇಕಾಗಿದ್ದಂತಹ ಪೊಲೀಸರು ಏನ್ ಮಾಡಿದ್ರು, ಅವರು ಸೆಲ್ಫಿ ತಗೊಂಡು ಅವ್ರ ಜೊತೆಗೆ ಒಂದ್ ರೀತಿಯಲ್ಲಿ ನಿಂತಂತೆ ಕಾಣಿಸ್ತಾ ಇಲ್ವಾ, ಅವ್ರ ಜೊತೆಗೆ ಫೋಟೋ ತಗೊಳ್ತಾರಂತಂದ್ರೆ ದುಷ್ಕೃತ್ಯಕ್ಕೆ ಪ್ರೇರಣೆ ಕೊಟ್ಟಿರೋರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಈಗ ಜೆಡಿಎಸ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಸೇ ನೇರ ಹೊಣೆ ಅಂತ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಆಯಿತು. ಈ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರ್ ಕಾರಣ ಅನ್ನುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನೇರ ಕಾರಣ ಅನ್ನುವಂಥ ಟ್ವೀಟ್ ಅನ್ನ ಜೆಡಿಎಸ್ ಮಾಡಿರೋದು. ರಾಜ್ಯೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಘಟನೆಗೆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇದೆ ಜೆಡಿಎಸ್. MES ಮೆರವಣಿಗೆಗೆ ಅವಕಾಶ ನೀಡಿದ್ದೇ ತಪ್ಪು. ನಾಡದ್ರೋಹಿಗಳ ಜೊತೆ ಪೊಲೀಸರು ಸೆಲ್ಫಿ ತಗೊಳ್ತಾರೆ, ಇದು ದುಷ್ಕೃತ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಿದೆ ಅನ್ನುವಂಥ ಮಾತನ್ನ ಕೂಡ ಜೆಡಿಎಸ್ ಹೇಳಿದೆ. ಈ ದುರ್ಘಟನೆಗೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಅನ್ನುವಂಥದ್ದನ್ನ ಈಗ ಜೆಡಿಎಸ್ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ರಾಜ್ಯ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಈ ಘಟನೆಗಳಿಗೆಲ್ಲ ಮೂಲ ಕಾರಣ ಯಾರು, ಅವಕಾಶ ಕೊಟ್ಟಿದ್ಯಾರು, ಅದರ ಜೊತೆಯಲ್ಲಿ ಕಂಟ್ರೋಲ್ ಮಾಡಬೇಕಾಗಿದ್ದಂತಹ ಪೊಲೀಸರು ಏನ್ ಮಾಡಿದ್ರು, ಅವರು ಸೆಲ್ಫಿ ತಗೊಂಡು ಅವ್ರ ಜೊತೆಗೆ ಒಂದ್ ರೀತಿಯಲ್ಲಿ ನಿಂತಂತೆ ಕಾಣಿಸ್ತಾ ಇಲ್ವಾ, ಅವ್ರ ಜೊತೆಗೆ ಫೋಟೋ ತಗೊಳ್ತಾರಂತಂದ್ರೆ ದುಷ್ಕೃತ್ಯಕ್ಕೆ ಪ್ರೇರಣೆ ಕೊಟ್ಟಿರೋರು ಯಾರು ಅನ್ನುವಂಥ ಪ್ರಶ್ನೆಯನ್ನ ಈಗ ಜೆಡಿಎಸ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಸೇ ನೇರ ಹೊಣೆ ಅಂತ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇನ್ನು ರಾಜ್ಯೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಆಯಿತು. ಈ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರ್ ಕಾರಣ ಅನ್ನುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನೇರ ಕಾರಣ ಅನ್ನುವಂಥ ಟ್ವೀಟ್ ಅನ್ನ ಜೆಡಿಎಸ್ ಮಾಡಿರೋದು. ರಾಜ್ಯೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಘಟನೆಗೆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇದೆ ಜೆಡಿಎಸ್. MES ಮೆರವಣಿಗೆಗೆ ಅವಕಾಶ ನೀಡಿದ್ದೇ ತಪ್ಪು. ನಾಡದ್ರೋಹಿಗಳ ಜೊತೆ ಪೊಲೀಸರು ಸೆಲ್ಫಿ ತಗೊಳ್ತಾರೆ, ಇದು ದುಷ್ಕೃತ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಿದೆ ಅನ್ನುವಂಥ ಮಾತನ್ನ ಕೂಡ ಜೆಡಿಎಸ್ ಹೇಳಿದೆ. ಈ ದುರ್ಘಟನೆಗೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಅನ್ನುವಂಥದ್ದನ್ನ ಈಗ ಜೆಡಿಎಸ್ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ರಾಜ್ಯ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಈ ಘಟನೆಗಳಿಗೆಲ್ಲ ಮೂಲ ಕಾರಣ ಯಾರು, ಅವಕಾಶ ಕೊಟ್ಟಿದ್ಯಾರು, ಅದರ ಜೊತೆಯಲ್ಲಿ ಕಂಟ್ರೋಲ್ ಮಾಡಬೇಕಾಗಿದ್ದಂತಹ ಪೊಲೀಸರು ಏನ್ ಮಾಡಿದ್ರು, ಅವರು ಸೆಲ್ಫಿ ತಗೊಂಡು ಅವ್ರ ಜೊತೆಗೆ ಒಂದ್ ರೀತಿಯಲ್ಲಿ ನಿಂತಂತೆ ಕಾಣಿಸ್ತಾ ಇಲ್ವಾ, ಅವ್ರ ಜೊತೆಗೆ ಫೋಟೋ ತಗೊಳ್ತಾರಂತಂದ್ರೆ ದುಷ್ಕೃತ್ಯಕ್ಕೆ ಪ್ರೇರಣೆ ಕೊಟ್ಟಿರೋರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಈಗ ಜೆಡಿಎಸ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಸೇ ನೇರ ಹೊಣೆ ಅಂತ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಆಯ್ತು. ಈ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರ್ ಕಾರಣ ಅನ್ನುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನೇರ ಕಾರಣ ಅನ್ನುವಂಥ ಟ್ವೀಟ್ ಅನ್ನ ಜೆಡಿಎಸ್ ಮಾಡಿರೋದು. ರಾಜ್ಯೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಘಟನೆಗೆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇದೆ ಜೆಡಿಎಸ್. MES ಮೆರವಣಿಗೆಗೆ ಅವಕಾಶ ನೀಡಿದ್ದೇ ತಪ್ಪು. ನಾಡದ್ರೋಹಿಗಳ ಜೊತೆ ಪೊಲೀಸರು ಸೆಲ್ಫಿ ತಗೊಳ್ತಾರೆ, ಇದು ದುಷ್ಕೃತ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಿದೆ ಅನ್ನುವಂಥ ಮಾತನ್ನ ಕೂಡ ಜೆಡಿಎಸ್ ಹೇಳಿದೆ. ಈ ದುರ್ಘಟನೆಗೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಅನ್ನುವಂಥದ್ದನ್ನ ಈಗ ಜೆಡಿಎಸ್ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ರಾಜ್ಯ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಈ ಘಟನೆಗಳಿಗೆಲ್ಲ ಮೂಲ ಕಾರಣ ಯಾರು, ಅವಕಾಶ ಕೊಟ್ಟಿದ್ಯಾರು, ಅದರ ಜೊತೆಯಲ್ಲಿ ಕಂಟ್ರೋಲ್ ಮಾಡಬೇಕಾಗಿದ್ದಂತಹ ಪೊಲೀಸರು ಏನ್ ಮಾಡಿದ್ರು, ಅವರು ಸೆಲ್ಫಿ ತಗೊಂಡು ಅವ್ರ ಜೊತೆಗೆ ಒಂದ್ ರೀತಿಯಲ್ಲಿ ನಿಂತಂತೆ ಕಾಣಿಸ್ತಾ ಇಲ್ವಾ, ಅವ್ರ ಜೊತೆಗೆ ಫೋಟೋ ತಗೊಳ್ತಾರಂತಂದ್ರೆ ದುಷ್ಕೃತ್ಯಕ್ಕೆ ಪ್ರೇರಣೆ ಕೊಟ್ಟಿರೋರು ಯಾರು ಅನ್ನುವಂಥ ಪ್ರಶ್ನೆಯನ್ನ ಈಗ ಜೆಡಿಎಸ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಸೇ ನೇರ ಹೊಣೆ ಅಂತ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇನ್ನು ರಾಜ್ಯೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಆಯಿತು. ಈ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರ್ ಕಾರಣ ಅನ್ನುವಂತಹ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನೇರ ಕಾರಣ ಅನ್ನುವಂತಹ ಟ್ವೀಟ್ ಅನ್ನ ಜೆಡಿಎಸ್ ಮಾಡಿರೋದು. ರಾಜ್ಯೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಘಟನೆಗೆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇದೆ ಜೆಡಿಎಸ್. MES ಮೆರವಣಿಗೆಗೆ ಅವಕಾಶ ನೀಡಿದ್ದೇ ತಪ್ಪು. ನಾಡದ್ರೋಹಿಗಳ ಜೊತೆ ಪೊಲೀಸರು ಸೆಲ್ಫಿ ತಗೊಳ್ತಾರೆ, ಇದು ದುಷ್ಕೃತ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಿದೆ ಅನ್ನುವಂಥ ಮಾತನ್ನ ಕೂಡ ಜೆಡಿಎಸ್ ಹೇಳಿದೆ. ಈ ದುರ್ಘಟನೆಗೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಅನ್ನುವಂಥದ್ದನ್ನ ಈಗ ಜೆಡಿಎಸ್ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ರಾಜ್ಯ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಈ ಘಟನೆಗಳಿಗೆಲ್ಲ ಮೂಲ ಕಾರಣ ಯಾರು, ಅವಕಾಶ ಕೊಟ್ಟಿದ್ಯಾರು, ಅದರ ಜೊತೆಯಲ್ಲಿ ಕಂಟ್ರೋಲ್ ಮಾಡಬೇಕಾಗಿದ್ದಂತಹ ಪೊಲೀಸರು ಏನ್ ಮಾಡಿದ್ರು, ಅವರು ಸೆಲ್ಫಿ ತಗೊಂಡು ಅವ್ರ ಜೊತೆಗೆ ಒಂದ್ ರೀತಿಯಲ್ಲಿ ನಿಂತಂತೆ ಕಾಣಿಸ್ತಾ ಇಲ್ವಾ, ಅವ್ರ ಜೊತೆಗೆ ಫೋಟೋ ತಗೊಳ್ತಾರಂತಂದ್ರೆ ದುಷ್ಕೃತ್ಯಕ್ಕೆ ಪ್ರೇರಣೆ ಕೊಟ್ಟಿರೋರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಈಗ ಜೆಡಿಎಸ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಸೇ ನೇರ ಹೊಣೆ ಅಂತ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಆಯಿತು. ಈ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಯಾರ್ ಕಾರಣ ಅನ್ನುವಂತಹ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಜೆಡಿಎಸ್ ಒಂದು ಟ್ವೀಟ್ ಮಾಡಿದೆ. ಕಾಂಗ್ರೆಸ್ ನೇರ ಕಾರಣ ಅನ್ನುವಂತಹ ಟ್ವೀಟ್ ಅನ್ನ ಜೆಡಿಎಸ್ ಮಾಡಿರೋದು. ರಾಜ್ಯೋತ್ಸವದ ಮೆರವಣಿಗೆ ಸಂದರ್ಭದಲ್ಲಿ ಚಾಕು ಇರಿತ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಘಟನೆಗೆ ಪೊಲೀಸ್ ಇಲಾಖೆಯ ವೈಫಲ್ಯವೇ ಕಾರಣ ಅಂತ ಹೇಳ್ತಾ ಇದೆ ಜೆಡಿಎಸ್. MES ಮೆರವಣಿಗೆಗೆ ಅವಕಾಶ ನೀಡಿದ್ದೇ ತಪ್ಪು. ನಾಡದ್ರೋಹಿಗಳ ಜೊತೆ ಪೊಲೀಸರು ಸೆಲ್ಫಿ ತಗೊಳ್ತಾರೆ, ಇದು ದುಷ್ಕೃತ್ಯಕ್ಕೆ ಪ್ರೇರಣೆಯನ್ನ ನೀಡಿದಂತಿದೆ ಅನ್ನುವಂಥ ಮಾತನ್ನ ಕೂಡ ಜೆಡಿಎಸ್ ಹೇಳಿದೆ. ಈ ದುರ್ಘಟನೆಗೆ ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಅನ್ನುವಂಥದ್ದನ್ನ ಈಗ ಜೆಡಿಎಸ್ ಟ್ವೀಟ್ ಮೂಲಕ ವ್ಯಕ್ತಪಡಿಸಿದೆ. ಟ್ವೀಟ್ ಮಾಡಿ ರಾಜ್ಯ ಜೆಡಿಎಸ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಈ ಘಟನೆಗಳಿಗೆಲ್ಲ ಮೂಲ ಕಾರಣ ಯಾರು, ಅವಕಾಶ ಕೊಟ್ಟಿದ್ಯಾರು, ಅದರ ಜೊತೆಯಲ್ಲಿ ಕಂಟ್ರೋಲ್ ಮಾಡಬೇಕಾಗಿದ್ದಂತಹ ಪೊಲೀಸರು ಏನ್ ಮಾಡಿದ್ರು, ಅವರು ಸೆಲ್ಫಿ ತಗೊಂಡು ಅವ್ರ ಜೊತೆಗೆ ಒಂದ್ ರೀತಿಯಲ್ಲಿ ನಿಂತಂತೆ ಕಾಣಿಸ್ತಾ ಇಲ್ವಾ, ಅವ್ರ ಜೊತೆಗೆ ಫೋಟೋ ತಗೊಳ್ತಾರಂತಂದ್ರೆ ದುಷ್ಕೃತ್ಯಕ್ಕೆ ಪ್ರೇರಣೆ ಕೊಟ್ಟಿರೋರು ಯಾರು ಅನ್ನುವಂತಹ ಪ್ರಶ್ನೆಯನ್ನ ಈಗ ಜೆಡಿಎಸ್ ಮಾಡಿದೆ. ಅದರ ಜೊತೆ ಜೊತೆಗೆ ಕಾಂಗ್ರೆಸ್ಸೇ ನೇರ ಹೊಣೆ ಅಂತ ಟ್ವೀಟ್ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.